ದಯಮಾಡಿ ಅದನ್ನ ಹಿಂಪಡಿಬೇಕು ಅದನ್ನ ಮಾಡಕ್ಕೆ ಬಿಡಬಾರ್ದು ಮತ್ತೆ ಕನ್ನಡ ತಾಯಿ ಬಗ್ಗೆ ಮಾತಾಡಿದ್ದಾರೆ ಕನ್ನಡ ತಾಯಿ ಬಗ್ಗೆ ಅರಿವಿಲ್ಲ ದೇವರ್ ಇಲ್ಲಿ ಉದ್ಘಾಟನೆ ಮಾಡ್ತಾ ಇರೋದು ಯಾವುದೋ ಒಂದು ಇನಾಗ್ರೇಷನ್ ಮಾಡ್ತಾ ಇಲ್ಲ ಟೇಪ್ ಕಟ್ ಮಾಡ್ತಾ ಇಲ್ಲ ನಮ್ಮ ಸಂಸ್ಕಾರಕ್ಕೆ ಸಂಸ್ಕೃತಿಗೆ ಧಕ್ಕೆ ಬರದ ಥರ ನಡ್ಕೊಳ್ಳೋದಕ್ಕೋಸ್ಕರ ಆಚಾರ ವಿಚಾರಕ್ಕೆ ಮಾಡೋ ಅಂಥ ಒಂದು ಉದ್ಘಾಟನೆ ಇದು ಇಡೀ ದೇಶ ಇಡೀ ವರ್ಲ್ಡ್ ನೋಡೋ ಅಂಥ ಕಾರ್ಯಕ್ರಮ ದಯಮಾಡಿ ಇದನ್ನು ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಮುಖ್ಯಮಂತ್ರಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಅವ್ರ ಬಾಯಿಂದಲೇ ಹೇಳಿದರೆ ಇದನ್ನು ದಯಮಾಡಿ ನಿಲ್ಲಿಸಬೇಕು ಅಂತ ವಿಚಾರ ತಿಳಿಸ್ತಾ ಇದ್ದೀವಿ ವಿಗ್ರಹಾರಾಧನೆ ಮಾಡಿದವ್ರ ಕೈಲಿ ಮಾಡಿಸೋದು ಯಾವುದೇ ಬೇಡ ಇನ್ನೊಂದು ಪ್ರಶ್ನೆ ನೀವು ಕೇಳ್ಬೋದು ನಿಸಾರಾಮದವ್ರ ಕೈಲಿ ಮಾಡಿಸಿದ್ರು ಮತ್ತು ಇವ್ರ ಕೈಲಿ ಮಾಡಿಸೋದು ಅಂತ ಹೇಳ್ಬೋದು ಮಾನಸಿಕತೆ ಇತ್ತು ಇವರಿಗೆ ಆ ಮಾನಸಿಕತೆ ಇಲ್ಲ ಹಾಗಾಗಿ ಅದನ್ನು ವಿರೋಧ ಮಾಡ್ತೀವಿ ಇದು ಮುಂದೆ ದಯಮಾಡಿ ಅದನ್ನು ನಾವು ಹಿಂಗೆ ತೆಗಿಲಿಲ್ಲ ಅಂತಂದರೆ ಇದ್ರ ವಿರುದ್ಧವಾಗಿ ದೊಡ್ಡ ಹೋರಾಟ ಆಗುತ್ತೆ ಕರ್ನಾಟಕದ ಪೂರ್ತಿ ಆಗುತ್ತೆ ಮೈಸೂರಲ್ಲ ಇಡೀ ಕರ್ನಾಟಕ ಪೂರ್ತಿ ಆಗುತ್ತೆ ದೇಶಾದ್ಯಂತ ಆಗ್ಬೋದು ದಯಮಾಡಿ ಇದನ್ನು ಹಿಂಪಡಿಬೇಕು ಇಷ್ಟು ನಮ್ಮ ಮನವಿ ಇದನ್ನ ಡಿ ಸಿ ಅವ್ರಿಗೆ ಕೊಡಲಿಕ್ಕೆ ಬಂದಿದ್ದೀವಿ ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತು ಇಪ್ಪತ್ತೈದು ಕೆ ಎರ್ ದಸರಾ ಉದ್ಘಾಟನೆಗೆ ಈಗ ಮುಸ್ತಕ್ ಅವ್ರನ್ನ ಆಯ್ಕೆ ಮಾಡಿದ್ರು ರಾಜ್ಯ ಸರ್ಕಾರ ತಪ್ಪು ನಿರ್ಧಾರ ಅದು ಯಾಕಂದರೆ ಇದು ನಮ್ಮ ಧರ್ಮದ ಹಬ್ಬ ಇದು ನಮ್ಮ ಹಿಂದೂ ಧರ್ಮದ ಸನಾತನ ಹಿಂದೂ ಧರ್ಮದ ಹಬ್ಬ ಇದು ದಯಮಾಡಿ ಸರ್ಕಾರ ಈಗೇನು ಅವ್ರನ್ನ ಉದ್ಘಾಟನೆಗೆ ಆದೇಶ ಕೊಟ್ಟಿದೆ ಅವ್ರನ್ನ ಹಿಂಪಡೆದು ಬೇರೆ ಯಾರೋ ನಮ್ಮ ಏಳು ಕೋಟಿ ಕನ್ನಡಿಗರಲ್ಲಿ ಯಾರು ಆಯ್ಕೆ ಮಾಡಲಿ ಬೇರೆಯವ್ರನ್ನ ಆಯ್ಕೆ ಮಾಡಲಿ ಆಮೇಲೆ ಇದನ್ನು ಮಿತಿ ಮೀರಿ ಅವರು ಉದ್ಘಾಟನೆ ಮಾಡದೇ ಆದರೆ ಅವರ ಧರ್ಮ ಅಂದರೆ ಏನಿವತ್ತು ಕುರಾನಲ್ಲಿ ಅವ್ರು ಓದ್ಕೊಂಡು ಬಂದಿದ್ದಾರೆ ಆ ಕುರಾನೇ ಸುಳ್ಳಾಗುತ್ತೆ ಮೂರ್ತಿ ಪೂಜೆ ಇಲ್ಲ ಅನ್ನೋದು ಅವರು ಇವತ್ತವರೆಗೂ ಹೇಳ್ಕೊ ಬಂದಿದ್ದಾರೆ ಅವ್ರು ಏನಾರ ಈ ಸರ್ಕಾರ ಈ ನಮ್ಮ ಸಂಘಟನೆಗಳೆಲ್ಲ ವಿರುದ್ಧ ಮಾಡಿ ಏಳು ಕೋಟಿ ಕನ್ನಡಿಗರನ್ನ ವಿರುದ್ಧ ಮಾಡಿ ಅವರು ಉದ್ಘಾಟನೆ ಮಾಡೋದೇ ಆದರೆ ನಾವು ಇಡೀ ಸಂಘಟನೆಯವರು ಇಡೀ ಸಮಾಜಕ್ಕೆ ತಿಳಿ ಹೇಳ್ತೀವಿ ತಿಳಿಸಿ ಹೇಳ್ತೀವಿ ಅವರ ಕುರಾನೇ ಸುಳ್ಳು ಯಾಕಂದರೆ ಇವತ್ತವರೆಗೂ ಅವರು ಸಮಾಜಕ್ಕೆ ತಿಳಿಸ್ಕೊಂಡೇ ಬಂದಿದ್ದಾರೆ ಮೂರ್ತಿ ಪೂಜೆ ಮಾಡೋಂಗಿಲ್ಲ ನಮ್ಮಲ್ಲಿ ಅಂತ ಅವರೇನಾರ ಮಿತಿ ಮೀರಿ ಈ ಉದ್ಘಾಟನೆ ಮಾಡೋದಾದರೆ ಅವರ ಧರ್ಮನೇ ಅವ್ರ ಗ್ರಂಥನೇ ಸುಳ್ಳು ಅಂತ ನಾವು ತಿಳಿಸಿ ಹೇಳ್ತಿದ್ದೇವೆ ಎರಡು ಸಾವಿರದ ಇಪ್ಪತ್ತೈದು ಎರಡು ಸಾವಿರದ ಇಪ್ಪತ್ತೈದು ದಸರಾ ಉದ್ಘಾಟನೆಗೆ ಲೇಖಕಿಯಾದ ಭಾನು ಮುಸ್ತಾಕ್ ಅವ್ರನ್ನ ಅಧಿಕೃತವಾಗಿ ಉದ್ಘಾಟನೆಗೆ ಚಾಲನೆ ಕೊಟ್ಟಿರೋದು ನಾವು ಕಡಾಖಂಡಿತವಾಗಿ ವಿರೋಧಿಸ್ತೀವಿ ಅವರೊಬ್ಬರು ಲೇಖಕಿಯಾಗಿ ನಾವು ಅವ್ರ ಮೇಲೆ ಅತಿಯಾದ ಅಪಾರವಾದ ಗೌರವ ಇದೆ ಅದರಲ್ಲಿ ಎರಡು ಮಾತಿಲ್ಲ ಆದರೆ ಏಕ ಉಪಾಸನ ಆರಾಧನೆ ಮಾಡುವಂತಹ ವಿಗ್ರಹಾರಾಧನೆಯನ್ನು ವಿರೋಧ ಮಾಡುವಂತಹ ವ್ಯಕ್ತಿಗಳ ಕೈಯಲ್ಲಿ ದಸರಾ ಉದ್ಘಾಟನೆ ಮಾಡಿಸುವುದು ಅಪರಾಧ ಏಕೆಂತಂದರೆ ಧಾರ್ಮಿಕತೆ ಸಂಸ್ಕೃತಿಯ ಆಧಾರದ ಮೇಲೆ ದಸರಾ ಹಬ್ಬ ನಡೆಯೋದು ಇನ್ನೂ ನಿಮ್ಗೆ ಗೊತ್ತಿರಲಿ ತಾಯಿ ಚಾಮುಂಡೇಶ್ವರಿ ದಸರಾದಲ್ಲಿ ಆನೆ ಮೇಲೆ ಆ ತಾಯಿಯ ಮೆರವಣಿಗೆ ಹೋಗಬೇಕಾದ್ರೆ ಪ್ರತಿಯೊಬ್ಬ ಹಿಂದೂ ಕೂಡ ತಾನು ಹಾಕಿರುವಂತಹ ಪಾದರಕ್ಷೆಯನ್ನು ಬಿಟ್ಟು ಕೈ ಮುಗಿತಾನೆ ಹಾಗಾದರೆ ಇವ್ರು ಯಾರಾದರೂ ಕೈ ಮುಗಿತಾರಾ ನಾನು ಕೇಳ್ತಾ ಇರೋದೇನೆಂದರೆ ಅವ್ರು ಯಾರಾದರೂ ವಿಗ್ರಹ ಆರಾಧನೆಗೆ ಕೈ ಮುಗಿಯೋದಾಗಿದ್ದರೆ ಅದು ಸ್ಪಷ್ಟಪಡಿಸ್ಲಿ ಅವರು ಅವರ ನಿಲುವನ್ನು ಅವರ ಮಾನಸಿಕತೆಯನ್ನು ಅವರು ಸ್ಪಷ್ಟಪಡಿಸ್ಲಿ ಸ್ಪಷ್ಟ ಸ್ಪಷ್ಟಪಡಿಸಿ ನಾನು ಚಾಮುಂಡೇಶ್ವರಿ ದೇವಿಗೆ ಕುಂಕುಮನ ಇಟ್ಕೊಳ್ತೀನಿ ಮತ್ತು ನಾನು ಕೈ ಮುಗಿತೀನಿ ಪ್ರಾರ್ಥನೆ ಮಾಡ್ತೀನಿ ಭಕ್ತಿನ ಅಂತ ಅವರು ಸ್ಪಷ್ಟ ಸ್ಪಷ್ಟನೆ ಕೊಟ್ಟು ಉದ್ಘಾಟನೆ ಮಾಡಿದ್ದೀನಿ ನಮ್ಮದು ವಿರೋಧ ಇಲ್ಲ ಮತ್ತು ಕೆ ಎಸ್ ನಿಸಾರ್ ಅಹಮ್ಮದ್ದು ಕೇಳಿದ್ರೆ ನೀವು ಅವರು ದಸರಾ ಉದ್ಘಾಟನೆ ಮಾಡಿದವರು ನೀವು ಯಾರೂ ವಿರೋಧ ಮಾಡಲಿಲ್ಲ ಅಂತ ಅವರು ನಿತ್ಯೋತ್ಸವ ಗೀತೆಯನ್ನು ಬರೆದವರು ನಮಗೆ ಅವ್ರಿಗೆ ಮೇಲೆ ಅಪಾರ ಇದೆ ಅಂದರೆ ಒಂದು ನಿತ್ಯೋತ್ಸವ ಗೀತೆಯನ್ನು ಬರೀತಾರೆ ಚ ಭುವನೇಶ್ವರಿ ತಾಯಿ ಮೇಲೆ ಅಂತಂದರೆ ಅವರು ಅದನ್ನು ನಂಬ್ತಾರೆ ಆದ್ದರಿಂದ ಅವ್ರನ್ನೂ ಸ್ವಾಗತ ಮಾಡ್ತೀವಿ ಇವರು ಹೇಳ್ತಾರೆ ಕುಂಕುಮ ಅರಿಶಿಣ ಕುಂಕುಮವನ್ನು ತಿಲಕವನ್ನು ಇಟ್ಟು ನೀವು ಅವರನ್ನು ಮೂಲೆಯಲ್ಲಿ ಕೂರಿಸಿದ್ರಿ ನನಗೆ ಗೋಡೆಯಲ್ಲಿ ತಿರುವಾಚಿ ತಿರುವಿಕ್ಕಿ ನನ್ನನ್ನು ಹೊರಗಟ್ಟುವಿಕೆ ಮಾಡಿದ್ರಿ ಅಂತ ಹೇಳ್ತಾರೆ ಯಾಕೆ ಮುಸ್ಲಿಮ ಸಮುದಾಯದಲ್ಲಿ ನಾವೇನಾದರೂ ಕನ್ನಡ ಮಾತಾಡುವಂಥ ಯಾವ ಹತ್ರ ಹೇಳಿದ್ದೀವಾ ನಮ್ಮ ಮಾತೃಭಾಷೆ ಕನ್ನಡ ನಿಮ್ಮದು ಯಾವುದು ಮಾತೃಭಾಷೆ ತಿಳಿಸಿ ನೀವು ನೀವೇನಾದರೂ ಮಾತೃಭಾಷೆಯಾಗಿ ಕನ್ನಡವನ್ನು ಸ್ವೀಕಾರ ಮಾಡಿದ್ದೀರಾ ನೀವು ಮಾಡಿಲ್ಲ ನೀವು ಆ ಮಾನಸಿಕತೆಯನ್ನು ಸ್ಪಷ್ಟಪಡಿಸಿ ನೀವು ನಂತರ ಉದ್ಘಾಟನೆಗೆ ಬಿಡಿ ಬನ್ನಿ ಇದನ್ನೆಲ್ಲರ ಸಮ್ಮುಖದಲ್ಲಿ ಇಡೀ ರಾಜ್ಯಕ್ಕೆ ಗೊತ್ತಾಗೋ ರೀತಿ ನೀವು ಮಾನಸಿಕತೆಯನ್ನು ಸ್ಪಷ್ಟಪಡಿಸಿ ನೀವು ಉದ್ಘಾಟನೆ ಮಾಡಿಲಿ ಇದಕ್ಕೆ ನಾವೇನಾದರೂ ಮತ್ತೆ ನೀವೇನಾದರೂ ಉದ್ಘಾಟನೆಗೆ ಬಂದರೆ ನಾವು ಖಂಡಿತವಾಗಲೂ ಹಿಂದೂ ಜಾಗರಣವಿದಕ್ಕೆ ಇಡೀ ರಾಜ್ಯಾದ್ಯಂತ ಇದನ್ನು ಜನಾಂದೋಲನ ರೀತಿಯಲ್ಲಿ ನಾವು ಪ್ರತಿಭಟನೆ ಕೈಗೆತ್ತಿಕೊಳ್ತೀವಿ ಇದು ದೊಡ್ಡ ಸ್ವರೂಪಕ್ಕೆ ಹೋಗುತ್ತೆ ಅಂತ ನಾನು ತಿಳ್ಸ ಇಷ್ಟಪಡ್ತೀನಿ